ಹಾಯ್ ಎಲ್ಲರಿಗೂ. ಬ್ಯಾಸ್ಗೆ ದಿನದಾಗ ಸ್ಕಿನ್ ಏನಾದರೂ ಭಾಳ ಟ್ಯಾನ್ ಆಗತ್ತಿತ್ತಪ್ಪ ಅಂತಂದ್ರೆ, ಸ್ಕಿನ್ ಬೆವತು ಸಣ್ಣ ಸಣ್ಣ ಗುಳ್ಳೆಗಳು ಏನಾದರೂ ಏಳ್ತಿತ್ತಪ್ಪ ಅಂತಂದ್ರೆ, ಅಕಸ್ಮಾತ್ ಏನಾದರೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿ ನಿದ್ದೆ ಇಲ್ಲಾರ್ದಕ್ಕೆ ಸ್ಕಿನ್ ಮೇಲೆ ರಿಂಕಲ್ಸ್, ಡಾರ್ಕ್ ಸರ್ಕಲ್ಸ್ ಏನಾದರೂ ಆಗ್ತಿತ್ತಪ್ಪ ಅಂತಂದರೆ ಈ ಒಂದು ಫೇಸ್ ಪ್ಯಾಕನ್ನು ಡೆಫಿನೆಟಾಗಿ ಯೂಸ್ ಮಾಡಿ. ಅದರಲ್ಲೂ ಪ್ರತಿಯೊಂದು ಫೇಸ್ ಪ್ಯಾಕಲ್ಲೂ ನೀವು ಬಳಸೋದು ಹಳದಿನ. ಸೊ ಟರ್ಮರಿಕ್ ಪೌಡರ್ನ ನೀವು ಜಾಸ್ತಿ ಬಳಸ್ತೀರ, ಯಾಕಂದರೆ ಅದರಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಅದು ನಮ್ಮ ಸ್ಕಿನ್ ರಿಪೇರ್ ಮಾಡುತ್ತೆ. ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಾ ಯಾವುದೇ ಆಗಿದ್ರೂ ಅದನ್ನು ರಿಮೂವ್ ಮಾಡಿ ಸ್ಕಿನ್ನನ್ನು ಕ್ಲಿಯರಾಗಿ ಮಾಡೋದ್ರಲ್ಲಿ ಭಾಳ ಹೆಲ್ಪ್ ಆಗುತ್ತೆ. ಸೊ ನಾ ಇಲ್ಲಿ ಫೇಸ್ ಪ್ಯಾಕಿಗೆ ಏನೆಲ್ಲ ಯೂಸ್ ಮಾಡಾಕತ್ತೀನಪ್ಪ ಅಂತಂದ್ರೆ, ಸ್ಕಿನ್ಗೆ ಕೆನೆನ ಹಚ್ಚೋದ್ರಿಂದ ಗ್ಲೋ ಆಗಿ ಕಾಣೋದ್ರಲ್ಲಿ ಭಾಳ ಹೆಲ್ಪ್ ಮಾಡ್ತದೆ. ಯಾಕಂತಂದ್ರೆ ಇವಾಗ ಬೇಸಿಗೆ ದಿನ ಹಾಗಂತ ಹಾಲು ಕೆನೆ ಯೂಸ್ ಮಾಡಬಾರ್ದು ಅಂತ ನಿಮ್ಮ ತಲೆಯೊಳಗೆ ಇರ್ತದೆ. ಹಾಗೇನೂ ಇಲ್ಲ, ನೀವು ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ನಾನು ಒಂದಿಷ್ಟು ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಂಡೆ. ಅದಾದಮೇಲೆ ನನಗೆ ಅರಿಶಿನ ಹಾಕಬೇಕಿತ್ತು. ಸೊ ನೀವು ಅರಿಶಿಣನ ಯೂಸ್ ಮಾಡುವಾಗ ಕೆಲವೊಬ್ಬರಿಗೆ ಅರಿಶಿನ ಬಣ್ಣ ಯೂಸ್ ಆಗಲ್ಲ. ಅಂದರೆ ಅರಿಶಿನ ಹಾಕಿದ ತಕ್ಷಣ ಅರಿಶಿಣದ ಏನು ಬಣ್ಣ ಬರುತ್ತಲ್ಲ, ಅದು ಯಾರಿಗೂ ಕೂಡ ಇಷ್ಟ ಆಗಲ್ಲ. ಹೊರಗಡೆ ಡ್ಯೂಟಿಗೆ ಹೋಗೋರಾಗಿರ್ಬೋದು, ಬಿಸಿಲಲ್ಲಿ ಹೋಗೋರಾಗಿರ್ಬೋದು. ಸೊ ಇದು ಕೆಲವೊಬ್ಬರಿಗೆ ಇರಿಟೇಟ್ ಅಂತ ಅನಿಸುತ್ತೆ. ಹಾಗಂತ ಹಳದಿನ ಯೂಸ್ ಮಾಡದೇ ಇರೋಕ್ಕೂ ಆಗೋದಿಲ್ಲ, ಯಾಕಂದರೆ ಹಳದಿಯಿಂದ ಸಿಕ್ಕಾಪಟ್ಟೆ ಸ್ಕಿನ್ ಬೆನಿಫಿಟ್ಸ್ ಇದ್ದಾವೆ. ಇದನ್ನು ನೀವು ಏನು ಮಾಡಬೇಕಂದ್ರೆ, ಈಗ ನಾನು ಏನು ಮಾಡ್ತಾಯಿದ್ದೀನಿ ನೋಡ್ತಿದ್ದೀರಲ್ಲ, ಎಸ್, ಒಂದು ಕಡಾಯಲ್ಲಿ ಅಥವಾ ಕಬ್ಬಿಣದ ಕಡಾಯಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಅದರಲ್ಲಿ ಅರಿಶಿಣನ ಹಾಕಿ ಈ ರೀತಿ ಹುರಿಬೇಕಾಗತ್ತೆ. ಫುಲ್ ಇದು ಬ್ರೌನ್ ಕಲರ್ ಬರುವವರೆಗೂ ನೀಟಾಗಿ ಹುರ್ಕೊರಿ. ಇದನ್ನು ನೀಟಾಗಿ ಹುರಿದಾದ್ಮೇಲೆ ಕಲರ್ ಚೇಂಜ್ ಆಗ್ತದೆ, ಇಟ್ಟಂಗಿ ಕಲರ್ ಬರ್ತೈತಿ, ಅಂದರೆ ಬ್ರೌನ್ ಕಲರ್ ಬರುತ್ತೆ. ಸೊ ಇದನ್ನು ಈಗ ಎತ್ತಿಟ್ಕೊಂಡು ನಿಮ್ಮ ಒಂದು ಫೇಸ್ ಪ್ಯಾಕ್ಗೆ ಒಂದು ಅರ್ಧ ಚಮಚದಷ್ಟು ಇಲ್ಲ 2 ಚಿಟಿಕೆದಷ್ಟು ಈ ಅರಿಶಿಣನ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗಿ ಕಾಣುತ್ತೆ ಮತ್ತು ಹಳದಿ ಹಳದಿಯಾಗಿ ಕಾಣೋದಿಲ್ಲ. ನೀವು ಇಮಿಡಿಯೇಟಾಗಿ ಎಲ್ಲಾದರೂ ಹೋಗೋರು ಇರ್ತೀರ, ಸ್ಕಿನ್ ಗ್ಲೋ ಆಗಿ ಕಾಣಬೇಕು ಅನ್ನೋರು ಇದನ್ನು ಯೂಸ್ ಮಾಡಿ, ನಿಮ್ಮ ಸ್ಕಿನ್ ಹಳದಿ ಹಳದಿಯಾಗಿ ಕಾಣೋದಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ಫೇಸ್ ಪ್ಯಾಕ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ, ಇಷ್ಟ ಆದರೆ ಚಾನಲ್ಗೆ ಲೈಕ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಾನು ಹಾಕ್ತಾ ಇರ್ತೀನಿ. ಸೊ ಅದನ್ನು ನೀವು ಫಸ್ಟ್ ನೋಡ್ಬೋದು. ಬೆಲ್ಲೈಕನ್ ಒತ್ತಿ ಮರಿಬೇಡಿ ಅಂತ ಹೇಳ್ತೀನಿ. ಓಕೆ, ಇದನ್ನು ಈ ಫೇಸ್ ಪ್ಯಾಕನ್ನು ನಾನೀಗ ಹಚ್ಕೊಂಡು ಸ್ಕ್ರಬ್ಬರ್ ರೀತಿಯಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಸ್ಕ್ರಬ್ಬನ್ನು ಮಾಡಬೇಕಾಗತ್ತೆ. ಸೊ ಸ್ಕಿನ್ ಶೈನಿಯಾಗಿ ಹೊಳತಿದೆ. 100ಕ್ಕೆ 100 ಇದು ಸಿಕ್ಕಾಪಟ್ಟೆ ರಿಸಲ್ಟ್ ಚಲೋ ಐತಿ. ನಿಮ್ಮ ಫೇಸಿಗೆ ಅಷ್ಟೇ ಅಲ್ಲದೆ ನಿಮ್ಮ ಕತ್ತಿಗೆ, ಕೈಗೆ ಮತ್ತು ಕಾಲಿಗೆ ಇದನ್ನು ಹಚ್ಕೊಂಡು ಮಸಾಜ್ ಇದನ್ನು ಮಾಡಿದರೆ ಈ ರೀತಿ ಸ್ಕಿನ್ ಮೇಲಿರೋ ಡಸ್ಟನ್ನು ಕಿತ್ಕೊಂಡು ತಾನಾಗೆ ಹೊರಗೆ ಬೀಳುತ್ತೆ. ಈಗ ನೋಡ್ತಿದ್ರಲ್ಲ, ನನ್ನ ಸ್ಕಿನ್ ಮೇಲಿಂದ ಎಷ್ಟೊಂದು ಡಸ್ಟ್ ಅಷ್ಟೊಂದು ನೀಟಾಗಿ ಹೊರಗಡೆ ಬೀಳ್ತಾ ಇದೆ. ಅದನ್ನು ಹಚ್ಚಿ ಸ್ಕ್ರಬ್ಬಿಂಗ್ ಮಾಡ್ತಾ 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 ಈ ರೀತಿ ಡೆಡ್ ಸ್ಕಿನ್ನ ಹೊರಗೆ ಹಾಕುತ್ತೆ. ನೋಡ್ತಿದ್ದೀರಲ್ಲ. ಸೊ ಇದು ನನಗೆ ನಿಜವಾಗ್ಲೂ ವಂಡರ್ ಅಂತ ಅನ್ನಿಸ್ತು. ಫ್ರೆಂಡ್ಸ್, ಇದನ್ನು ನೀವು ಯೂಸ್ ಮಾಡಿ, ಒಂದು ಸತಿ ಯೂಸ್ ಮಾಡಿ ನೋಡಿ. ಯೂಸ್ ಮಾಡಿದ ಕೂಡಲೇ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ. Thank you so much. ಈ ಒಂದು ಫೇಸ್ ಪ್ಯಾಕ್, ಈ ಒಂದು ಪ್ಯಾಕ್ ಅಮೇಝಿಂಗ್ ಮ್ಯಾಜಿಕ್ಕಾಗಿ ವರ್ಕ್ ಮಾಡ್ತು ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಓಕೆ, ನೋಡ್ತಿರ್ಬೋದು ಈ ಸ್ಕಿನ್ಗೂ ಮತ್ತು ಈ ಕಡೆ ಕೈಗೂ ಈ ಕಡೆ ಕೈಗೂ ಸ್ಕಿನ್ ಎಷ್ಟೊಂದು ಡಿಫ್ರೆಂಟ್ ಆಗಿದೆ ಅಂತ. I hope ಇದು ಟಿಪ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಡೆಫಿನೆಟಾಗಿ ಅರಿಶಿನ ಯೂಸ್ ಮಾಡೋರು, ಅರಿಶಿನ ಇಷ್ಟಪಡೋರು ಅರಿಶಿನವನ್ನು ಹೇಟ್ ಮಾಡಬೇಡಿ. ಸೊ ಈ ರೀತಿ ಯೂಸ್ ಮಾಡಿಕೊಂಡಾದರೂ ಅರಿಶಿನವನ್ನು ನಿಮ್ಮ ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲ ಕಡೆಯೂ ಯೂಸ್ ಮಾಡಿ. ಡೆಡ್ ಸ್ಕಿನ್ ಮತ್ತು ಬ್ಲ್ಯಾಕ್ ಮತ್ತು ಪಿಂಪಲ್ಸ್ ಕಲೆಗಳು ಎಲ್ಲನೂ ರಿಮೂವ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಇದು ಡಸ್ಟ್ ಎಷ್ಟೊಂದು ಬಿದ್ದುಬಿಟ್ಟಿದೆ ಅಂದರೆ ಇದು ನಿಮಗೆ ನಿಜವಾಗ್ಲೂ ತೋರಿಸ್ಬೇಕು ಅಂತ ಅನ್ನಿಸ್ತು. ಯಾಕಂದರೆ ಇದು ಫೇಕ್ ಅಲ್ಲ, ಅದು ನಿಜವಾಗ್ಲೂ. ಸೊ ನೀಟಾಗಿ ಒಳ್ಳೆ ನೀರಿಲ್ಲ, ಪ್ಲೇನ್ ವಾಟರಿಂದ ನಾನು ತೊಳ್ಕೊಂಡು ಬಂದಾದಮೇಲೆ ಇದಕ್ಕೆ ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಕೂಡ ಹಚ್ಕೋಬೋದು, ಇಲ್ಲಾಂದರೆ ಮಾಯ್ಶ್ಚರೈಸರ್ ಕೂಡ ಹಚ್ಕೋಬೋದು. ಯಾಕಂದರೆ ಇದರಲ್ಲಿ ಸ್ವಲ್ಪ ಕೆನೆ ಹಾಕೋದ್ರಿಂದ ಸ್ವಲ್ಪ ಆಯ್ಲಿ ಆಯ್ಲಿಯಾಗಿ ಇರುತ್ತೆ. ನಿಮಗೆಲ್ಲ ಇವತ್ತಿನ ಈ ಟಿಪ್ಸ್ ಇಷ್ಟ ಆದಲ್ಲಿ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ.